ಅಧಿಕಾರಿಗಳು, ಗೌರಿಬಿದನೂರು, ಗೌರಿಬಿದನೂರು ತಾಲೂಕು. ವಿಷಯ: ಪ್ರತಿ ಹಳ್ಳಿಗೂ ರುದ್ರಭೂಮಿ, ರುದ್ರಭೂಮಿಗೆ ಓಡಾಡುವ ದಾರಿ ಮತ್ತು ರೈತರ ಜಮೀನುಗಳಿಗೆ ಓಡಾಡುವ ದಾರಿಗೆ ಅನುವು ಮಾಡಿಕೊಡುವುದು, ಸರ್ಕಾರಿ ಎಂಜಿನಿಯರಿಂಗ್ ಕಾಲೇಜು ಸ್ಥಾಪನೆ ಕುರಿತು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಗೌರಿಬಿದನೂರಿನ ತಾಲೂಕಿನ ನಿಮ್ಮ ವ್ಯಾಪ್ತಿಗೆ ಬರುವ ಹಲವಾರು ಹಳ್ಳಿಗಳಲ್ಲಿ ರುದ್ರಭೂಮಿ ಮತ್ತು ರುದ್ರಭೂಮಿಗೆ ಓಡಾಡುವ ದಾರಿ ಮತ್ತು ರೈತರ ಜಮೀನುಗಳಿಗೆ ಓಡಾಡುವ ದಾರಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಉದ್ಭವಿಸುತ್ತಿರುವುದು ಸಾಮಾನ್ಯವಾಗಿದೆ. ಪ್ರತಿ ಮನುಷ್ಯನು ಮರಣ ಹೊಂದಿದ ನಂತರ ಅವರವರ ಪದ್ಧತಿ ಹಾಗೂ ಸಂಪ್ರದಾಯದ ಪ್ರಕಾರ ಅಂತಿಮ ವಿಧಿವಿಧಾನಗಳನ್ನು ಪೂರೈಸಿ, ಅತ್ಯಂತ ಗೌರವದಿಂದ ಶವ ಸಂಸ್ಕಾರ ಮುಗಿಸಿ, ಮರಣಿಸಿದವರ ಅಂತಿಮ ಯಾತ್ರೆಯನ್ನು ಸುಗಮವಾಗಿ ನಡೆಯುವಂತೆ ಅವಕಾಶ ಕಲ್ಪಿಸುವುದು ನಮ್ಮೆಲ್ಲರ ಕರ್ತವ್ಯ ಮತ್ತು ಹಕ್ಕು ಸಹ ಎಂದು ನಮ್ಮ ವೇದಿಕೆಯು ಭಾವಿಸುತ್ತದೆ. ಹೀಗಿದ್ದಾಗ್ಯೂ ಸ್ವಾತಂತ್ರ್ಯ ಬಂದು ಸುಮಾರು ಎಪ್ಪತ್ತೇಳು ವರ್ಷಗಳು ಕಳೆದ ನಂತರವೂ ಕೂಡ ಆಗಿಂದಾಗ್ಗೆ ಸ್ಮಶಾನಗಳ ಸಮಸ್ಯೆ, ಅಲ್ಲಿಗೆ ತೆರಳಲು ರಸ್ತೆ ಇಲ್ಲದಿರುವುದು, ದಲಿತರಿಗೆ ರುದ್ರಭೂಮಿಯಲ್ಲಿ ಶವ ಸಂಸ್ಕಾರಕ್ಕೆ ಅವಕಾಶ ನೀಡಲಿಲ್ಲ, ಹೀಗೆ ಪತ್ರಿಕೆಗಳಲ್ಲಿ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಕಟಗೊಳ್ಳುವ ಸುದ್ದಿಗಳು ಜರ್ಜರಿತಗೊಳಿಸುತ್ತವೆ. ಉದಾಹರಣೆಗೆ ವಾಟದ ಹೊಸಳ್ಳಿ, ಚಿಮಕಲಹಳ್ಳಿ, ಕೃಷ್ಣರಾಜಪುರ, ಸಬ್ಬನಹಳ್ಳಿ, ಕದಿರೇನಹಳ್ಳಿ, ಬೋಡಬಂಡನಹಳ್ಳಿ, ಕೋಟಪ್ಪನಹಳ್ಳಿ, ಮಟ್ಟಾವಲಹಳ್ಳಿ, ಜಗರೆಡ್ಡಿಹಳ್ಳಿ, ಕಾಟನಕಲ್ಲು, ಕಂಬಾಲಹಳ್ಳಿ, ಹೀಗೆ ತಾಲೂಕಿನ ಬಹುತೇಕ ಹಳ್ಳಿಗಳಲ್ಲಿ ಇದೇ ಸಮಸ್ಯೆ ಇದೆ. ಮುಂದುವರಿದು ಈ ನಾಡಿನ ಹಸಿವನ್ನು ನೀಗಿಸುವ, ಗೌರವದಿಂದ ಜೀವನ ಸಾಗಿಸುವ, ದೇಶಕ್ಕೆ ಬೆನ್ನೆಲುಬ ಬೆನ್ನೆಲುಬಾಗಿ ಮತ್ತು ದೇಶದ ಆರ್ಥಿಕತೆಗೆ ತನ್ನದೇ ಆದ ಕೊಡುಗೆಯನ್ನು ನೀಡುತ್ತಿರುವ ರೈತಾಪಿ ವರ್ಗ ತಮ್ಮ ತಮ್ಮ ಜಮೀನುಗಳಿಗೆ ಎತ್ತಿನ ಬಂಡಿ, ಟ್ರ್ಯಾಕ್ಟರ್ ಮತ್ತು ಕಟಾವಿನ ಸಂದರ್ಭದಲ್ಲಿ ಲಾರಿ, ಹೀಗೆ ಹಲವಾರು ರೀತಿಯಲ್ಲಿ ಓಡಾಡಲು ರಸ್ತೆಯ ಸಮಸ್ಯೆಯನ್ನು ಎದುರಿಸಿ, ಕೆಲವೊಂದು ಬಾರಿ ವೈಯಕ್ತಿಕ ಕಾರಣಗಳಿಗೆ ಅಕ್ಕಪಕ್ಕದವರು ಅಥವಾ ಇತರರು ದೌರ್ಜನ್ಯ ನಡೆಸಿ ರಸ್ತೆಗೆ ಅಡ್ಡಿಪಡಿಸಿರುವ ಕಾರಣಕ್ಕೆ ಕಷ್ಟಪಟ್ಟು ಬೆಳೆದ ಬೆಳೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂಬಂತಾಗಿ ಗಲಾಟೆಗಳು ನಡೆದು ನಿಶ್ಚಿಂತೆಯಿಂದ ನೆಮ್ಮದಿಯ ಜೀವನ ನಡೆಸಬೇಕಾದ ರೈತರು ಪೊಲೀಸ್ ಠಾಣೆ, ಕೋರ್ಟ್ ಮೆಟ್ಟಿಲುಗಳನ್ನು ಸವೆಸುತ್ತಿರುವ ಅದೆಷ್ಟೋ ಉದಾಹರಣೆಗಳನ್ನು ಸಹ ನೋಡುತ್ತಿದ್ದೇವೆ. ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ನಮ್ಮ ಗೌರಿಬಿದನೂರು ಮುಂದುವರೆದಿರುವುದು ಗಮನಾರ್ಹ ಸಂಗತಿ. ಪ್ರಸ್ತುತ ದಿನಮಾನದಲ್ಲಿ ಇಂಜಿನಿಯರಿಂಗ್ ವ್ಯಾಸಂಗ ಮಾಡುವುದು ಹೆಚ್ಚಿನ ವಿದ್ಯಾರ್ಥಿಗಳ ಹಂಬಲವಾಗಿದೆ. ವಿದ್ಯಾಭ್ಯಾಸಕ್ಕಾಗಿ ದಿನನಿತ್ಯ ನೂರಾರು ವಿದ್ಯಾರ್ಥಿಗಳು ಚಿಕ್ಕಬಳ್ಳಾಪುರ ಹಾಗೂ ಬೆಂಗಳೂರಿಗೆ ಓಡಾಡಲು ಪರದಾಡುವ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ತಪ್ಪಿದಲ್ಲಿ ಅಲ್ಲಿಯೇ ಹಾಸ್ಟೆಲ್ ಅಥವಾ ಪಿಜಿ ಸೆಂಟರ್ಗಳಲ್ಲಿ ಉಳಿದುಕೊಳ್ಳುವುದು ಅನಿವಾರ್ಯವಾಗಿದೆ. ಬದಲಾದ ಕಾಲಘಟ್ಟದಲ್ಲಿ ಇದು ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೂ ಕೂಡ ಅಭದ್ರತೆ ಕಾಡುತ್ತಿರುವುದಂತೂ ಸತ್ಯ. ಈ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಯ ಖ್ಯಾತ ಇಂಜಿನಿಯರ್, ಕೈಗಾರಿಕೆಗಳ ಪಿತಾಮಹರೆಂದೇ ಖ್ಯಾತಿಯಾದ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ಪುತ್ಥಳಿಯನ್ನು ಗೌರಿಬಿದನೂರಿನ ಮಿನಿ ವಿಧಾನಸೌಧದ ಆವರಣದಲ್ಲಿ ಸ್ಥಾಪಿಸಿ ಭವಿಷ್ಯದ ಇಂಜಿನಿಯರುಗಳಿಗೆ ಸ್ಫೂರ್ತಿಯಾಗಬೇಕಾಗಿ ವಿನಂತಿಸುತ್ತೇವೆ. ಸದರಿ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ನಮ್ಮ ಗೌರಿಬಿದನೂರು ತಾಲೂಕಿಗೆ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಸ್ಥಾಪನೆ ಮಾಡಿಸಲು ತಮ್ಮ ಮೂಲಕ ಮಾನ್ಯ ಸರ್ಕಾರಕ್ಕೆ ಒತ್ತಾಯಿಸುತ್ತಿದ್ದೇವೆ.
ನಿವೇದನೆ. ಗೌರಿ ಗೌರವ ಗೌರವಾನ್ವಿತರಾದ ತಾವುಗಳು ಗೌರಿಬಿದನೂರು ತಾಲೂಕು ವ್ಯಾಪ್ತಿಗೆ ಬರುವ ಎಲ್ಲ ಹಳ್ಳಿಗಳಲ್ಲಿಯೂ ರುದ್ರಭೂಮಿ ವ್ಯವಸ್ಥೆ ಹಾಗೂ ಸುಗಮ ಸಂಚಾರಕ್ಕೆ ಉತ್ತಮ ರಸ್ತೆಗಳನ್ನು ನಿರ್ಮಾಣ ಮಾಡಿ ಪಂಚಾಯಿತಿಗೊಂದರಂತೆ ಆಂಬ್ಯುಲೆನ್ಸ್ ಅಥವಾ ಅಂತಿಮ ಯಾತ್ರೆ ವಾಹನವನ್ನು ಒದಗಿಸುವುದು, ರೈತರು ತಮ್ಮ ತಮ್ಮ ಜಮೀನಿಗೆ ತೆರಳಲು ನಮ್ಮ ಹೊಲ ನಮ್ಮ ದಾರಿ ಯೋಜನೆಯಡಿ ದಾರಿಯನ್ನು ಕಲ್ಪಿಸುವುದು, ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ಪುತ್ಥಳಿಯನ್ನು ಗೌರಿಬಿದನೂರಿನ ಮಿನಿ ವಿಧಾನಸೌಧದ ಆವರಣದಲ್ಲಿ ಸ್ಥಾಪಿಸುವುದು, ನಮ್ಮ ಗೌರಿಬಿದನೂರು ತಾಲೂಕಿಗೆ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಸ್ಥಾಪನೆ ಮಾಡಿಸಲು ಶಿಫಾರಸು ಮಾಡಬೇಕೆಂದು ತಮ್ಮಲ್ಲಿ ಈ ಮೂಲಕ ಆಗ್ರಹಪೂರ್ವಕವಾಗಿ ಮನವಿ ಮಾಡುತ್ತಿದ್ದೇವೆ. ಈ ಪತ್ರಕ್ಕೆ ಲಿಖಿತ ರೂಪದಲ್ಲಿ ಉತ್ತರ ನೀಡಬೇಕೆಂದು ಮನವಿ. ವಂದನೆಗಳೊಂದಿಗೆ ನವೀನ್ ಗೌರಿಬಿದನೂರು, ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿಗಳು ಹಾಗೂ ಗೌರಿಬಿದನೂರು ತಾಲೂಕು ಅಧ್ಯಕ್ಷರು, ಲಕ್ಷ್ಮೀಪತಿ ಉಪಾಧ್ಯಕ್ಷರು ಗೌರಿಬಿದನೂರು ತಾಲೂಕು ಹಾಗೂ ನರಸಿಂಹಮೂರ್ತಿ ರೈತ ಘಟಕದ ಅಧ್ಯಕ್ಷರು ಹಾಗೂ ಗೌರಿಬಿದನೂರು ತಾಲೂಕು ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತೆ ರಾಜ್ಯ ಮಟ್ಟದ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದು ತಮ್ಮ ಮೂಲಕ ಮನವಿಯನ್ನ ನೀಡ್ತಾ ಇದ್ದೇವೆ ಮೇಡಮ್.
ನೀವೇನು ಮನವಿ ಕೊಟ್ಟಿದ್ದೀರಾ, ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ.
Thank you madam.